ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಮೂವತ್ತೈದು. ಕಾವ್ಯಾಳ ಮನಸ್ಸು ಗೊಂದಲ ಆಯಿತು. ಸೌರಭ್ ನನ್ನನ್ನು ಇಷ್ಟಪಡ್ತಾ ಇದ್ದಾರಾ ಅಂತ ಮನಸ್ಸು ಕೇಳ್ತಾ ಇದ್ರೆ, ಇಲ್ಲ ಇಲ್ಲ, ನನಗೆ ಜ್ವರ ಬಂದಿದೆ ಅಂತ ನನ್ನನ್ನು ಇಷ್ಟು ಕಾಳಜಿ ಮಾಡ್ತಾ ಇದ್ದಾರೆ ಅಷ್ಟೆ. ಜ್ಯೋತಿಯಮ್ಮ ಇದ್ದಿದ್ರೆ ನನ್ನ ಹತ್ರನೂ ಬರ್ತಾ ಇರಲಿಲ್ಲ ಅಂತ ಬುದ್ಧಿ ಹೇಳ್ತು. ಮನಸ್ಸು ಮತ್ತು ಬುದ್ಧಿಯ ನಡುವೆ ಸದ್ಯಕ್ಕೆ ಬುದ್ಧಿಯೇ ಮೇಲುಗೈ ಸಾಧಿಸ್ತು. ಮುಂದೆ ಹಾಸ್ಪಿಟಲ್ಗೆ ಬಂದ ಸೌರಭ್ ಅವಳನ್ನು ಈಗಲೂ ತನ್ನ ಬಾಹುಗಳಲ್ಲೇ ಎತ್ಕೊಂಡು ಬಂದು ಕೂರಿಸ್ದ. ಕಾರಲ್ಲಿ ಬರೋವಾಗಲೇ ಡಾಕ್ಟರ್ನ ಅಪಾಯಿಂಟ್ಮೆಂಟ್ ತಗೊಂಡಿದ್ರಿಂದ ಹಾಗೂ ಸೌರಭ್ನ ಗೆಳೆಯನೇ ಆಗಿದ್ರಿಂದ ಕಾಯುವ ಪ್ರಮೇಯ ಬರಲಿಲ್ಲ. ಏನಪ್ಪ ಯಂಗ್ ಮ್ಯಾನ್, ಮದುವೆ ಆಗಿದ್ದೇ ಆಗಿದ್ದು, ಮನೆಗೆ ಕರೆದು ಊಟ ಹಾಕ್ತೀಯಾ ಅಂದರೆ ಹೆಂಡತಿ ಜೊತೆ ಹಾಸ್ಪಿಟಲ್ಗೆ ಬಂದಿದೀಯಾ, ಏನು ಗುಡ್ ನ್ಯೂಸಾ ಅಂತ ರೇಗಿಸ್ತಾ ಇದ್ದ ಗೆಳೆಯನ ಮುಖ ನೋಡಿದ ಸೌರಭ್, ಮಗ ಆಮೇಲೆ ಮಾತಾಡೋಣ ಪ್ಲೀಸ್, ಅವಳನ್ನು ನೋಡು, ತುಂಬಾ ಚಳಿ ಜ್ವರ ಬಂದಿದೆ, ನಡುಗ್ತಾ ಇದ್ದಾಳೆ ಅಂತ ಹೇಳಿದಾಗ ಅವಳನ್ನು ನೋಡಿದ ಸೌರಭ್ನ ಗೆಳೆಯ ಡಾಕ್ಟರ್ ಕಾವ್ಯಾಳನ್ನ ಪರೀಕ್ಷಿಸ್ದ. ಹೈ ಫೀವರ್ ಮತ್ತು ಚಳಿ ಇತ್ತು. ಅವಳಿಗೆ ಜ್ವರ ಕಮ್ಮಿ ಮಾಡೋ ಹಾಗೆ ಇಂಜೆಕ್ಷನ್ ಹಾಕಿ ಮಾತ್ರೆ ಬರೆದು ಕೊಟ್ಟ. ಇಬ್ಬರು ಅಲ್ಲಿಂದ ಮನೆಗೆ ಬಂದರು. ಮನೆಗೆ ಬಂದ ಸೌರಭ್ ಕಾಲೇಜ್ಗೆ ರಜಾ ಹಾಕ್ದ. ನಂತರ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಗಂಜಿ ಮಾಡ್ಕೊಂಡು ಬಂದು ಕಾವ್ಯಾಳಿಗೆ ಕುಡಿಯೋಕೆ ಹೇಳಿದಾಗ ಮಲಗಿದ್ದೋಳು ಎದ್ದೇಳೋಕೆ ಕಷ್ಟಪಡ್ತಾ ಇದ್ಲು. ಅವಳನ್ನು ನಿಧಾನವಾಗಿ ಎಬ್ಬಿಸಿ ಬೆನ್ನಿಗೆ ದಿಂಬನ್ನ ಇಟ್ಟು ಕೂರಿಸ್ದೋನು ಅವಳ ಕೈಗೆ ಗಂಜಿಯನ್ನ ಕೊಟ್ಟ. ಎರಡು ಸ್ಪೂನ್ ಕುಡಿದು ಬೇಡ ಸೀನಿಯರ್ ಅಂತಂದ್ಲು. ಹ್ಞೂ, ಇವಳಿಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಅಂತ ಅಂದ್ಕೊಂಡ ಸೌರಭ್ ಅವಳನ್ನು ತನ್ನ ಪಕ್ಕ ಭುಜಕ್ಕೆ ವರ್ಗಿಸ್ಕೊಂಡು ಅವಳಿಗೆ ಒಂದೊಂದೇ ಸ್ಪೂನನ್ನು ಉಫ್ ಮಾಡಿ ತಿನ್ನಿಸ್ತಾ ಇದ್ದ. ಅವನು ತಿನ್ನಿಸಿದಷ್ಟು ಗಂಜಿಯನ್ನ ಕಣ್ಣು ತುಂಬಿಕೊಂಡು ನೋಡುತ್ತಾ ತಿಂದ್ಲು ಕಾವ್ಯ. ಸೌರಭ್ಗೆ ಅದು ಜ್ವರಕ್ಕೆ ಅವಳು ಅಳ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಅವಳ ಕಣ್ಣೀರನ್ನ ಒರೆಸಿ ಮಾತ್ರೆ ಕೊಟ್ಟು ಮಲಗಿಸ್ದ. ಕಣ್ಣಲ್ಲಿ ನೀರನ್ನ ತುಂಬಿಕೊಂಡು ನಿದ್ದೆ ಮಾಡಿದ್ಲು ಕಾವ್ಯ. ಆಫೀಸಿಗೆ ಬಂದ ಧೃತಿಗೆ ಮತ್ತಷ್ಟು ಕೆಲಸದ ಹೊರೆ ಹೆಚ್ಚಾಗಿತ್ತು. ವೈಭವ್ಗೆ ಧೃತಿಯನ್ನ ಆಫೀಸಿಂದ ಹೊರಗಡೆ ಕಳಿಸೋಕೆ ಇಷ್ಟ ಇರಲಿಲ್ಲ. ಆದರೂ ರಾಜವಂಶಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಬಗ್ಗೆ ತಿಳಿದಿದ್ದರಿಂದ ಅಂತಹ ದೊಡ್ಡ ಸಮುದ್ರದ ರಾಜನ ಮಡದಿಯಾಗಿ ನನ್ನ ಕಂಪ್ನೀಲಿ ಇಷ್ಟು ದಿನ ಅವಳು ಕೆಲಸ ಮಾಡಿದ್ದೇ ನನಗೆ ಹೆಚ್ಚು ಅಂತ ಸಮಾಧಾನ ಮಾಡಿಕೊಂಡ. ಚಂದ್ರಪಾಲ್ ಕೊಟ್ಟ ಅಡ್ರೆಸ್ಗೆ ಚಾರ್ವಿ ಬಂದಿದ್ಲು. ಆ ಕಂಪ್ನಿಯು ದೊಡ್ಡದೇ ಆಗಿತ್ತು. ಸದ್ಯಕ್ಕೆ ಅವಳು ಒಳ್ಳೆಯವಳು ಅಂತ ಬಿಂಬಿಸಿಕೊಳ್ಳೋಕೆ ಹಾಗೂ ರಾಜವಂಶಿ ಮನೆಗೆ ಹೇಗಾದರೂ ಮತ್ತೆ ಪ್ರವೇಶ ಪಡೆಯೋದಕ್ಕಾದರೂ ಈಗ ಅವಳು ಈ ರೀತಿ ನಟಿಸೋದು ಅತಿ ಮುಖ್ಯವಾಗಿತ್ತು. ಪಾಟೀಲ್ ಗ್ರೂಪ್ ಆಫ್ ಕಂಪನಿ ಅಂತ ದೊಡ್ಡದಾಗಿ ಬೋರ್ಡ್ ಇದ್ದ ಕಡೆ ತಲೆ ಎತ್ತಿ ನೋಡಿ ದೊಡ್ಡ ಉಸಿರು ಬಿಟ್ಟು, ನನ್ನ ಹೊಸ ಜೀವನ ಇನ್ಮುಂದೆ ಶುರು ಅಂತ ಒಳಗೆ ಬಂದು ಬಾಸ್ನ ನೋಡಬೇಕು ಅಂತ ಕೇಳಿದಾಗ ರಿಸೆಪ್ಷನಿಸ್ಟ್ ಅಪಾಯಿಂಟ್ಮೆಂಟ್ ಕೇಳಿದ್ಲು. ನನ್ನ ಹತ್ರ ಇಲ್ಲ, ಬಟ್ ಬಾಸ್ಗೆ ಚಂದ್ರಪಾಲ್ ರಾಜವಂಶಿ ಕಳಿಸಿದ್ರು ಅಂತ ತಿಳಿಸಿ ಅಂತ ಹೇಳಿ ವೇಟಿಂಗ್ ಏರಿಯಾದಲ್ಲಿ ಕೂತ್ಕೊಂಡಿದ್ಲು.
ಸುಮಾರು ಹತ್ತೂವರೆಗೆ ರಿಸೆಪ್ಷನಿಸ್ಟ್ ಬಂದು ನಿಮ್ಮನ್ನ ಬಾಸ್ ಕರೀತಾ ಇದ್ದಾರೆ ಅಂತ ಹೇಳಿದಾಗ ಬಾಸ್ ಕ್ಯಾಬಿನ್ ಹತ್ರ ಬಂದೋಳು ಡೋರ್ ನಾಕ್ ಮಾಡಿ "May I come in sir" ಅಂತ ಕೇಳಿದ್ಲು. "ಎಸ್, ಕಮಿನ್" ಅಂತ ಬಂದ ಕಂಚಿನ ಧ್ವನಿಗೆ ಒಮ್ಮೆ ಬೆವರಿದ್ಲು ಚಾರ್ವಿ. ನಂತರ ತನ್ನನ್ನು ತಾನು ಸಾವರಿಸಿಕೊಂಡು ಕ್ಯಾಬಿನ್ ಒಳಗಡೆ ಕಾಲಿಟ್ಲು. ಬಾಸ್ ಅಂದರೆ ಯಾರೋ ದುಷ್ಯಂತ್ ಥರ ಇರ್ತಾನೆ ಅಂತ ಅಂದ್ಕೊಂಡ್ರೆ ಅವರ ಅಪ್ಪನ ಹಾಗಿದ್ದಾನೆ ಅಂತ ಮನಸ್ಸಲ್ಲೇ ನುಡ್ಕೊಂಡ್ರು. ತಕ್ಷಣ, ಚಾರು, ನಿಂಗೆ ಬೇಕಾಗಿರೋದು ದುಷ್ಯಂತ್ ಮನೆಗೆ ದಾರಿ ಅಷ್ಟೇ ಹೊರತು ಕೆಲಸ ಮಾಡೋಕೆ ಯಾರಾದ್ರೇನು ಅಂತ ವಾಸ್ತವಕ್ಕೆ ತನ್ನನ್ನು ತಾನು ಕರೆತಂದ್ಲು. "Please be seated Miss Charvi" ಅಂತ ಕೂರೋಕೆ ಹೇಳಿದ್ರು. "Thanks sir" ಅಂತ ಹೇಳ್ತಾ ಕೂತ್ಕೊಂಡ್ಲು ಚಾರ್ವಿ. Your resume ಅಂತ ಕೇಳಿದ ಬಾಸ್ಗೆ ಏನಂತ ಕೊಡ್ತಾಳೆ? ಎಂದಾದರೂ ಎಲ್ಲಿಯಾದರೂ ಕೆಲಸಕ್ಕೆ ಹೋಗಿ ಅಭ್ಯಾಸ ಇದ್ರೆ ತಾನೇ. ಎಲ್ಲಿಯೂ ಕೆಲಸಕ್ಕೆ ಹೋಗದವಳ ಹತ್ರ ರೆಸ್ಯೂಮ್ ಎಲ್ಲಿಂದ ಬರಬೇಕು? ಸರ್, ಅದು ಅಂತ ತಡವರಿಸ್ತಾ ಇದ್ದವಳನ್ನ ನೋಡಿದ ಬಾಸ್, ಏನಮ್ಮ ಇಂಟರ್ವ್ಯೂಗೆ ಬಂದಿದ್ಯಾ, ಒಂದು ರೆಸ್ಯೂಮ್ ತರಬೇಕು ಅಂತ ಗೊತ್ತಿಲ್ವಾ ಅಂತ ಕೇಳಿದ್ರು. ಸರ್, ಅದು ನನ್ನನ್ನು ಚಂದ್ರಪಾಲ್ ಮಾವ ಕಳಿಸಿದ್ದು ಅಂತ ಹೇಳ್ದೋಳ್ಗೆ, ಹೌದಮ್ಮ, ಅವನೇ ನನಗೂ ಹೇಳಿದ್ದು. ಅವನು ಹೇಳ್ದೆ ನನಗೆ ನಿನ್ನ ಹೆಸರು ಗೊತ್ತಾಗತ್ತಾ? ನೀನು ನಿನ್ನ ಮಾವನ ಹತ್ರ ಕೆಲಸ ತಾನೇ ಕೇಳಿದ್ದು, ಹಂಗಂದ್ಮೇಲೆ ರೆಸ್ಯೂಮ್ ತರಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಹೇಳಿದಾಗ ಅಕ್ಷರಶಃ ಬೆಚ್ಚಿದ್ಲು ಚಾರ್ವಿ. ಮೊದಲ ಬಾರಿಗೆ ದೇವರನ್ನ ನೆನೆದ್ಲು. ನನ್ನನ್ನು ಕಾಪಾಡಪ್ಪ, ಮಾವನ್ಗೆ ಕೆಲಸ ಕೇಳಿದ್ರೆ ಯಾವುದೋ ಸಿಂಹದ ಬೋನಿಗೆ ಬಿಟ್ಟಿದ್ದಾರೆ. ಇದರಿಂದ ತಪ್ಪಿಸ್ಕೊಳ್ಳೋಕೆ ಉಪಾಯ ಹುಡುಕೋಕೆ ನೋಡ್ದೋಳು, ಆದರೆ ಅದು ಅವರ ಮುಂದೆ ವ್ಯರ್ಥ ಪ್ರಯತ್ನ ಆಗಿತ್ತು. ಮಧ್ಯಾಹ್ನದ ಸಮಯಕ್ಕೆ ಎಚ್ಚರವಾದ ಕಾವ್ಯಗೆ ರೂಮಲ್ಲಿ ಕೂತು ಯಾವುದೋ ಬುಕ್ ಓದ್ತಾ ಇರೋ ಸೌರಭ್ ಕಣ್ಣಿಗೆ ಕಂಡ. ಬಾಯಾರಿಕೆ ಆಗಿತ್ತು. ಆದರೂ ಸೌರಭ್ ಹತ್ರ ಬಾಯ್ಬಿಟ್ಟು ಕೇಳೋಕೆ ಏನೋ ಒಂದು ರೀತಿ ಮುಜುಗರ ಆಗಿ ಅವನಿಗೆ ತೊಂದರೆ ಆಗೋದು ಬೇಡ ಅಂತ ನಿಧಾನಕ್ಕೆ ಬೆಡ್ನಿಂದ ಸರಿದು ಕೈ ಮುಂದೆ ಮಾಡಿ ಲೋಟವನ್ನು ತಗೊಳ್ಳೋಕೆ ಹೋಗಿ ನಿಶ್ಶಕ್ತಿಗೆ ಲೋಟ ಕೆಳಗಡೆ ಬಿದ್ದ ಸದ್ದಿಗೆ ಕಾವ್ಯ ಕಡೆ ನೋಡ್ದ ಸೌರಭ್ ತಕ್ಷಣ ಓಡ್ಬಂದು ಬೀಳ್ತಾ ಇದ್ದವಳನ್ನ ಮೇಲೆತ್ತಿ ದಿಂಬಿಗೆ ಒರಗಿಸಿ ಕೂರಿಸ್ದ. ನನ್ನನ್ನ ಕರೆದಿದ್ರೆ ನಾನು ಬಂದು ನಿನಗೆ ನೀರು ಕೊಡಲ್ಲ ಅಂತ ಹೇಳ್ತಿದ್ನಾ ಕಾವ್ಯ ಅಂತ ಹೇಳಿ ನೀರನ್ನ ಕುಡಿಸ್ದ. ಈಗ ಇನ್ನೊಂದು ಸ್ವಲ್ಪ ಗಂಜಿ ಕುಡಿ, ಮಾತ್ರೆ ತಗೊಂಡು ಮತ್ತೆ ಮಲ್ಗು, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಸುಧಾರಿಸ್ಕೊಳ್ತೀಯ ಅಂತ ಹೇಳಿ ಅಡುಗೆ ಮನೆ ಕಡೆಗೆ ನಡೆದ. ಗಂಜಿ ಮಾಡ್ಕೊಂಡು ಬಂದವನು ಬೆಳಗಿನ ಹಾಗೆ ಅವಳಿಗೆ ತಿನ್ನಿಸ್ದ. ಏನೊಂದೂ ಮಾತಾಡದೆ ಅವನು ಕೊಟ್ಟ ಗಂಜಿಯನ್ನ ಕುಡಿದು ಮಾತ್ರೆ ತಗೊಂಡ್ಲು ಕಾವ್ಯ. ಹೊಟ್ಟೆಯೆಲ್ಲ ತೊಳಸಿದಂತೆ ಆಗಲು ಎದ್ದು ಬಾತ್ರೂಮ್ಗೆ ಹೋಗೋಕ್ಕೂ ನಿಲ್ಲಕ್ಕೂ ಕೂಡ ಆಗಲಿಲ್ಲ ಅವಳಿಂದ. ಬೆಡ್ ಮೇಲೆ ಅವಳು ವಾಂತಿ ಮಾಡ್ಕೊಂಡ್ಲು. ಅಷ್ಟರಲ್ಲಿ ರೂಮಿಗೆ ಬಂದ ಸೌರಭ್ ಕಾವ್ಯ ವಾಂತಿ ಮಾಡ್ಕೊಳ್ತಾ ಇದ್ದಿದ್ದನ್ನು ಕಂಡು ಅವಳ ಬಳಿ ಬಂದ.
ಈಗ ಸೌರಭ್ ನಿಜಕ್ಕೂ ನಂಗೆ ಬೈತಾನೆ ಅಂತ ತಿಳಿದ ಕಾವ್ಯ, ಪ್ಲೀಸ್ ಸೀನಿಯರ್, ನಂಗೆ ಬೈಬೇಡಿ, ಎದ್ದು ಬಾತ್ರೂಮ್ಗೆ ಹೋಗೋಕೆ ಆಗಲಿಲ್ಲ ಅಂತ ಕಣ್ಣಲ್ಲಿ ನೀರು ತುಂಬಲು ಅವಳ ಭುಜ ಹಿಡಿದು, ಇನ್ನೂ ವಾಂತಿ ಮಾಡಬೇಕಾ ಅಂತ ಮೃದುವಾಗಿಯೇ ಕೇಳ್ದ. ಇಲ್ಲ ಅನ್ನೋ ಥರ ತಲೆ ಆಡಿಸಿದ್ಲು. ಸರಿ ಈಗ ಬಾ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋಗಿ ಅವಳ ಬಾಯಿಯನ್ನು ತೊಳಸಿ ಪುಲ್ಲೋವರ್ ತೆಗೆದ. ನಂತರ ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸಿ ಬೆಡ್ಶೀಟ್ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿ ಬೇರೆ ಬೆಡ್ಶೀಟ್ ಮತ್ತು ಬೆಡ್ ಸ್ಪ್ರೆಡ್ ಹಾಕ್ದ. ಅವಳ ಬಟ್ಟೆ ಕೂಡ ವಾಮಿಟ್ ಆಗಿದ್ದನ್ನು ನೋಡಿ, ಕಾವ್ಯ ನಿನ್ನ ಬಟ್ಟೆ ಕೂಡ ವಾಮಿಟ್ ಆಗಿದೆ, ಬದಲಾಯಿಸ್ತೀಯಾ? ನಾನು ರೂಮಿಂದ ಆಚೆ ಹೋಗ್ತೀನಿ ಅಂತ ಹೇಳಿ ರೂಮಿಂದ ಆಚೆ ಹೋದ ಸೌರಭ್. ನಿಧಾನವಾಗಿ ಎದ್ದ ಕಾವ್ಯ ಬಟ್ಟೆ ಹಿಡಿದಿದ್ದು ಅಷ್ಟೇ. ಈಗಷ್ಟೇ ತಿಂದ ಗಂಜಿ ಕೂಡ ಹೊರಗೆ ಬಂದಿದ್ದರಿಂದ ತಲೆ ಸುತ್ತಿ ಅಲ್ಲೇ ಬಿದ್ದುಬಿಟ್ಲು. ಸುಮಾರು ಹೊತ್ತಾದರೂ ಕಾವ್ಯ ತನ್ನನ್ನು ಕರೀಲಿಲ್ಲ ಅಂತ ರೂಮಿಗೆ ನಿಧಾನವಾಗಿ ಬಂದಾಗ ಕಾವ್ಯ ಪ್ರಜ್ಞೆ ಇಲ್ಲದೆ ನೆಲದ ಮೇಲೆ ಬಿದ್ದಿದ್ದನ್ನು ಕಂಡು ಅವನ ಕರುಳು ಹಿಂಡಿದಂತೆ ಅನ್ನಿಸ್ತು. ತಕ್ಷಣ ಅವಳ ಬಳಿ ಓಡಿ ಬಂದು ತನ್ನ ಮಡಿಲಿಗೆ ತಗೊಂಡು ಕಾವ್ಯ ಅಂತ ಅವಳ ಕೆನ್ನೆ ತಟ್ಟದ. ಆದರೂ ಅವಳು ಏಳದೇ ಇದ್ದಿದ್ದನ್ನು ಕಂಡು ಗಾಬರಿಯಾದ. ಮತ್ತೆ ಏನೋ ಹೊಳೆದ ಹಾಗೆ ಅವಳನ್ನ ಬೆಡ್ ಮೇಲೆ ಮಲಗಿಸ್ದ. ಕಣ್ಣು ಮುಚ್ಚಿ ತನ್ನ ಅಮ್ಮನನ್ನ ನೆನಪಿಸ್ಕೊಂಡ. ಹಾಗೆ ಅವರು ಹೇಳಿದ ಮಾತು ಅವನ ಕಿವಿಯಲ್ಲಿ ಹೇಳಿದ ಹಾಗೆ ಅನ್ನಿಸ್ತಾಯಿತು. ಸೌರಭ್, ಒಂದು ಹೆಣ್ಣನ್ನ ನಗ್ನವಾಗಿ ನೋಡೋದು ಹುಟ್ಟಿದಾಗ ಅಪ್ಪ, ನಂತರ ಅವಳ ಗಂಡ. ಈಗ ಅವಳ ಗಂಡನಾಗಿ ನೀನು ನಿನ್ನ ಕರ್ತವ್ಯ ಮಾಡು ಅಂತ ಅವನನ್ನ ಎಚ್ಚರಿಸಿದ ಹಾಗೆ ಆಯಿತು. ಕಾವ್ಯ ಬಟ್ಟೆಯನ್ನ ತೆಗೆದು ಬೇರೆ ಬಟ್ಟೆಯನ್ನ ಹಾಕದ. ನಂತರ ಅವಳ ಮುಖಕ್ಕೆ ನೀರನ್ನ ಚಿಮುಕಿಸಿದಾಗ ನಿಧಾನವಾಗಿ ಕಣ್ಬಿಟ್ಲು. ತುಂಬ ಸುಸ್ತಾಗ್ತಾ ಇದೆಯಾ ಬಂಗಾರಿ ಅಂತ ಅತೀ ಮೆದುವಾಗಿ ಕೇಳ್ದ. ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು, ಸಾರಿ ಕಣೋ, ನಿನಗೆ ಬಲವಂತವಾಗಿ ನಾನು ಗಂಜಿಯನ್ನು ತಿನ್ನಿಸ್ಬಾರ್ದಾಗಿತ್ತು ಅಂತ ಹೇಳಿದವನ ಕಣ್ಣಲ್ಲೂ ನೀರಿನ ಪೊರೆ. ಸೌರಭ್ನ ಈ ರೀತಿಯ ಮಾತುಗಳನ್ನು ಕೇಳಿಸ್ಕೊಂಡ ಕಾವ್ಯಳಿಗೆ ತನ್ನ ಮನದ ದುಃಖವನ್ನು ಹೊರಹಾಕಲು ಆಸರೆಯೊಂದು ಸಿಕ್ಕಂತೆ ಆಗಿ ಅವನಿಗೆ ಒರಗಿ ಜೋರಾಗಿ ಬಿಕ್ಕಳಿಸಿ ಅತ್ಲು. ಅವಳ ದುಃಖ ಕಡಿಮೆ ಆಗೋವರೆಗೂ ಅವನು ಅವಳ ತಲೆಯನ್ನು ಸವರ್ತಾ ಉಳಿದು ಬಿಟ್ಟ. ಸುಮಾರು ಇಪ್ಪತ್ತು ನಿಮಿಷದ ನಂತರ ವಾಸ್ತವಕ್ಕೆ ಬಂದ ಕಾವ್ಯ ಅವನನ್ನ ದೂರ ಸರಿಸದೆ, ನಿಜವಾಗ್ಲೂ ಇದು ಸೌರಭ, ನನ್ನ ಸೀನಿಯರ, ಇಷ್ಟು ಮೃದುವಾಗಿ ನನ್ನನ್ನು ಮಾತಾಡಿಸಿದ್ದು, ಅಥವಾ ನಂಗೆ ಜ್ವರ ಬಂದಿದೆ ಅಂತ ಈ ರೀತಿ ಮಾತಾಡ್ತಾ ಇದ್ದಾರಾ ಅಂತ ಯೋಚಿಸ್ತಾ ಉಳಿದ್ಲು. ಕಾವ್ಯ, ಗಂಜಿ ಬೇಡ, ಅಟ್ಲೀಸ್ಟ್ ಕಾಫಿ ಮತ್ತು ಬ್ರೆಡ್ ಆದರೂ ತಿನ್ನೆ, ನೀನು ಈ ಥರ ಇದ್ದರೆ ನನ್ನ ಕೈ ಕಾಲೇ ಆಡೋದಿಲ್ಲ ಕಣೆ ಅಂತ ಹೇಳ್ತಾ ಅವಳನ್ನು ಅಲ್ಲೇ ಗೋಡೆಗೆ ದಿಂಬನ್ನು ಕೊಟ್ಟು ಒರಗಿಸಿ ಕೂರಿಸ್ದ.
ಅಡುಗೆ ಮನೆಗೆ ಹೋದೋನು ಬ್ರೆಡ್ಡನ್ನು ತವಾ ಮೇಲೆ ಹಾಕಿ ಡ್ರೈ ರೋಸ್ಟ್ ಮಾಡಿ ಕಾಫಿ ಮಾಡ್ಕೊಂಡು ಬಂದ. ಅವನೇ ತಿನ್ನಿಸ್ದ. ಅವನು ಕಾಫಿಯಲ್ಲಿ ಅದ್ದಿ ತಿನ್ನಿಸಿದ ಮೂರೂ ಬ್ರೆಡ್ ಪೀಸ್ಗಳನ್ನು ತಿಂದ್ಲು ಕಾವ್ಯ. ಅವಳಿಗೂ ತುಂಬಾ ಹಸಿವಾಗಿತ್ತು. ಅದಕ್ಕೆ ಮರು ಮಾತಾಡದೆ ತಿಂದ್ಲು. Senior, I love you, do you love me ಅಂತ ಕೇಳಿದ್ಲು ಕಾವ್ಯ. ಹಾಗಾದರೆ ನಿಜವಾಗ್ಲೂ ಕಾವ್ಯ ತನ್ನ ಮನಸ್ಸಿನ ಭಾವನೆಯನ್ನು ಸೀನಿಯರ್ ಮುಂದೆ ಹೇಳ್ಕೊಂಡ್ಲಾ? ಈಗ ಸೀನಿಯರ್ ಏನಂತ ಉತ್ತರಿಸ್ತಾನೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.